Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಭಾರತದಲ್ಲಿ ಆಕ್ಟಿವ್ ಆದ್ರ ಮಹಿಳಾ ಉಗ್ರರು ಅಂತ ಹೀಗೊಂದು ಪ್ರಶ್ನೆ ಉಂಟಾಗೋದಕ್ಕೂ ಕೂಡ ಕಾರಣ ಇದೆ. ಕಾರಣ, ಕೆಂಪುಕೋಟೆ ಬಳಿ ಬ್ಲಾಸ್ಟ್ ಕೇಸ್ನಲ್ಲಿ ಮಹಿಳಾ ಭಯೋತ್ಪಾದಕಿಯನ್ನ ಅರೆಸ್ಟ್ ಮಾಡಿದ್ದಾರೆ. ಹೀಗಾಗಿ ಈಗ ಮಹಿಳಾ ಭಯೋತ್ಪಾದಕರು ಕೂಡ ಭಾರತದಲ್ಲಿ ಆಕ್ಟಿವ್ ಆಗ್ಬಿಟ್ಟಿದ್ದಾರಾ, ಸಂಘಟನೆ ಸೇರ್ಕೊಳ್ತಿದ್ದಾರಾ ಅಂತ ಸದ್ಯ ಬಂಧಿಸಿದ್ದಾರೆ ಜಮ್ಮು ಕಾಶ್ಮೀರ ಪೊಲೀಸರು ಡಾಕ್ಟರ್ ಶಾಹೀನ್ ಶಾಹಿದ್ ಅಂತ ಈಕೆ ದೆಹಲಿ ಸ್ಫೋಟದ ಗ್ಯಾಂಗ್ನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ಲು ಈಕೆ ಅನ್ನುವಂಥ ಕಾರಣಕ್ಕೆ ಅವರನ್ನ ಪೊಲೀಸರಿಗಾಗಲೇ ಅರೆಸ್ಟ್ ಮಾಡಿದ್ದಾರೆ. ಈಕೆ ಒಂದಷ್ಟು ಜನರನ್ನ, ಮಹಿಳೆಯರನ್ನ ಈ ಗುಂಪಿಗೆ ಸೇರಿಸ್ತಾ ಇದ್ಲು ಅಂತ ಸಂಘಟನೆಗೆ. ಕಾಶ್ಮೀರದ ಶೋಪಿಯಾನ್ನಲ್ಲಿ ನಿನ್ನೆ ರಾತ್ರಿ ಡಾಕ್ಟರ್ ಶಾಹೀನ್ ಬಂಧನ ಆಗಿರೋದು. ಉತ್ತರ ಪ್ರದೇಶದ ಲಕ್ನೋ ಮೂಲದ ವೈದ್ಯೆ ಶಾಹೀನ್ ಶಾಹಿದ್ ಫರೀದಾಬಾದ್ನ ಆಲ್ಫಲಾ ವಿವಿಯಲ್ಲಿ ವೈದ್ಯೆ ಆಗಿದ್ಲು. ಫರೀದಾಬಾದ್ನಲ್ಲಿ ದಾಳಿ ಆಗಿತ್ತು. ಈ ದಾಳಿ ಸಂದರ್ಭದಲ್ಲಿ ಶಾಹೀನ್ ಕಾರಿನಲ್ಲಿ ಸ್ಫೋಟಕ ಪತ್ತೆಯಾಗಿತ್ತು. ಶಾಹೀನ್ ಕಾರಿನಿಂದ A K forty five rifle ಸೇರಿದಂತೆ ಸ್ಫೋಟಕ ವಸ್ತುಗಳನ್ನ ವಶಕ್ಕೆ ಪಡೆದಿದ್ರು ಅಧಿಕಾರಿಗಳು. ಜೈಷ್ ಎ ಮೊಹಮ್ಮದ್ನ ಮಹಿಳಾ ಘಟಕದ ನೇತೃತ್ವ ವಹಿಸಿದ್ದಂತ ಶಾಹೀನ್ ಶಾಹಿದ್ ಏನಿದ್ದಾಳೆ ಆಕೆಯನ್ನ ಈಗಾಗಲೇ ಬಂಧಿಸಿದ್ದಾರೆ. ಅಂದ್ರೆ ಈಕೆ ವೈದ್ಯೆ, ವೃತ್ತಿಯಲ್ಲಿ ವೈದ್ಯ ಆದ್ರೂ ಕೂಡ ಸೇರ್ಕೊಂಡಿದ್ದು ಮಾತ್ರ ಭಯೋತ್ಪಾದಕರ ಸಂಘಟನೆಗೆ. ಜೈಷ್ ಎ ಮೊಹಮ್ಮದ್ ಸಂಘಟನೆಯ ಮಹಿಳಾ ವಿಭಾಗದ ಮುಖ್ಯಸ್ಥೆ ಆಗಿದ್ಲು ಅನ್ನುವಂಥದ್ದು. ಜೊತೆಗೆ ಮಹಿಳೆಯರನ್ನ ಆ ಸಂಘಟನೆಗೆ ಸೇರಿಸುವಂತ ಕೆಲಸವನ್ನ ಮಾಡ್ತಾ ಇದ್ಲು. ಈ ಒಂದು ಸ್ಫೋಟಕ್ಕೂ ಆಕೆಗೂ ಸಂಬಂಧ ಇದೆ ಎನ್ನಲಾಗ್ತಾ ಇದೆ. ಹೀಗಾಗಿ ಆಕೆಯನ್ನು ಕೂಡ ಈಗಾಗಲೇ ಬಂಧಿಸಿ ವಿಚಾರಣೆಯನ್ನ ಮಾಡ್ತಿದ್ದಾರೆ. ದೆಹಲಿಯಲ್ಲಿ ಆದಂತ ಸ್ಫೋಟ ನಿಮ್ಮೆಲ್ರಿಗೂ ಕೂಡ ಗೊತ್ತಿರೋದೆ. ನಿನ್ನೆ ರಾತ್ರಿ ಆರು ಮೂವತ್ತ ಐದರ ಅಷ್ಟೊತ್ತಿಗೆ ಆಗಿರುವಂಥದ್ದು. ತದನಂತರದಲ್ಲಿ ಎಷ್ಟೆಲ್ಲ ಜೀವಗಳ ಹಾನಿಯಾದವು, ಒಂಬತ್ತು ಡೆತ್ಸ್ ಆಗಿರೋದು, ಇಪ್ಪತ್ತಕ್ಕೂ ಹೆಚ್ಚು ಮಂದಿ ಗಾಯಗೊಂಡು ಆಸ್ಪತ್ರೆಯಲ್ಲಿ ದಾಖಲಾಗಿರುವಂಥದ್ದು. ಇನ್ನೂ ಕೂಡ ಇದಕ್ಕೆ ಸಂಬಂಧಪಟ್ಟ ಮಾಹಿತಿಯನ್ನ ಅಲ್ಲಿ ಪೊಲೀಸರು ಕಲೆ ಹಾಕ್ತಾ ಇದ್ದಾರೆ. ಅಲ್ಲಿ ಕಾರ್ ಬ್ಲಾಸ್ಟ್ ಆಯ್ತಲ್ಲ, ಅದರಿಂದಾಗಿ ಎಂಟಕ್ಕೂ ಹೆಚ್ಚು ಕಾರುಗಳಿಗೆ ಬೆಂಕಿ ವ್ಯಾಪಿಸ್ತು. ಸುತ್ತಮುತ್ತ ಆ ಒಂದು ಬ್ಲಾಸ್ಟ್ನ ರಭಸಕ್ಕೆ ಬೆಂಕಿ ಆವರಿಸ್ಕೊಂಡು ಅನೇಕರಂದ್ರೆ ಒಂಬತ್ತು ಜನ ಈಗಾಗಲೇ ಆ ಬೆಂಕಿಗೆ ಆಹುತಿ ಆದ್ರು. ಇಪ್ಪತ್ತಕ್ಕೂ ಹೆಚ್ಚು ಮಂದಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಈಗ ಕಾರಿನ ಬಿಡಿ ಭಾಗಗಳು ಸೇರಿದಂತೆ ಅಲ್ಲಿ ಏನೇನು ಸಿಗುತ್ತೋ ಎಲ್ಲ ವಸ್ತುಗಳನ್ನು ಕೂಡ ಕಲೆ ಹಾಕಿ ಎಫ್ ಎಸ್ ಎಲ್ಗೆ ಕಳುಹಿಸುವಂತ ಪ್ರಯತ್ನವನ್ನ ಅಧಿಕಾರಿಗಳು ಮಾಡ್ತಿದ್ದಾರೆ. ಕೆಂಪು ಕೋಟೆಯಲ್ಲಿ ಸಾಕಷ್ಟು ಬಿಗಿ ಭದ್ರತೆ ಕಟ್ಟೆಚ್ಚರ ವಹಿಸಲಾಗಿದೆ. ಜೊತೆಗೆ ಹದಿಮೂರನೇ ತಾರೀಕಿನವರೆಗೂ ಕೂಡ ಸಾರ್ವಜನಿಕರಿಗೆ ಕೆಂಪು ಕೋಟೆ ನೋಡೋದಕ್ಕೆ ಅವಕಾಶ ಇರೋದಿಲ್ಲ, ನಿರ್ಬಂಧವನ್ನ ಹೇರಲಾಗಿದೆ. ಕಾರಣ, ಇಂಥ ದೊಡ್ಡ ಘಟನೆ ನಡೆದಿದೆ, ಈ ಸಂದರ್ಭದಲ್ಲಿ ಭದ್ರತೆ ಹೆಚ್ಚಾಗಿ ಬೇಕಾಗುತ್ತೆ. ಈ ಒಂದು ಕೆಲಸವನ್ನ, ಕೃತ್ಯವನ್ನ ಏನ್ ಮಾಡಿದ್ದಾರೆ, ಅವರ ಜೊತೆಗಿದ್ದವರು ತಪ್ಪಿಸ್ಕೊಂಡು ಹೋಗಬಾರ್ದು, ಎಲ್ಲಿದ್ದು ಪ್ಲಾನ್ ಮಾಡಿದ್ರು, ಎಕ್ಸಿಕ್ಯೂಟ್ ಮಾಡಿದ್ ಮಾಡಿಸಿದ್ಯಾರು, ಇದೆಲ್ಲವೂ ಕೂಡ ಗೊತ್ತಾಗಬೇಕಲ್ಲ. ಹಾಗಾಗಿ ಪ್ರಮುಖ ಸ್ಥಳಗಳಲ್ಲಿ, ಅಲ್ಲಿ ಸಾರ್ವಜನಿಕ ಸ್ಥಳಗಳಲ್ಲಿ ಈಗಾಗಲೇ ಡಾಗ್ ಸ್ಕ್ವಾಡ್ ಸೇರಿದಂತೆ ಭದ್ರತಾ ಸಿಬ್ಬಂದಿಯೂ ಕೂಡ ಇದ್ದಾರೆ. ಹೀಗಾಗಿ ಎಲ್ಲಾ ಕಡೆ ಕೂಡ ಚೆಕಿಂಗ್ ನಡೀತಾ ಇದೆ. ಜೈಷ್ ಇ ಮೊಹಮ್ಮದ್ ಸಂಘಟನೆ ಜೊತೆ ಡಾಕ್ಟರ್ ಶಾಹೀನ್ ಶಾಹಿದ್ ಸಂಪರ್ಕ ಇದೆ ಅನ್ನುವಂಥ ಅನುಮಾನ ಇದೆ. ಶಾಹೀನ್ ಅನ್ನ ನಿನ್ನೆ ಜಮ್ಮು ಕಾಶ್ಮೀರದಲ್ಲಿ ಪೊಲೀಸರು ಬಂಧಿಸಿದ್ರು. ಜಾಗತಿಕ ಭಯೋತ್ಪಾದಕ ಮಸೂದ್ ಅಜರ್ ನೇತೃತ್ವದ ಉಗ್ರ ಸಂಘಟನೆ. ಇತ್ತೀಚೆಗೆ ಉಗ್ರ ಮಹಿಳೆಯರ ಘಟಕವನ್ನು ಕೂಡ ಈ ಮಸೂದ್ ಅಜರ್ ಆರಂಭಿಸಿದ. ಮಹಿಳೆಯರು ಕೂಡ ಉಗ್ರ ಸಂಘಟನೆಗೆ ಸೇರ್ಕೊಳ್ಬಹುದು ಅಂತ ಕರೆ ಕೊಟ್ಟಿದ್ದ. ಆ ಮಹಿಳೆಯರ ಘಟಕಕ್ಕೆ ಭಾರತದಿಂದ ನೇಮಕಾತಿಗೆ ಸಂಚು ಕೂಡ ರೂಪಿಸಲಾಗಿತ್ತು. ಭಾರತದಿಂದ ಮಹಿಳೆಯರನ್ನ ನೇಮಕಾತಿ ಮಾಡ್ಕೊಳ್ತಾ ಇದ್ರು. ಆ ಒಂದು ಕೆಲಸವನ್ನ ಮಾಡ್ತಾ ಇದ್ದಿದ್ದು ಈ ಡಾಕ್ಟರ್ ಶಾಹೀನ್ ಶಾಹಿದ್ ಅಂತ. ಜಮಾತ್ ಉಲ್ ಮೊಮಿನಾತ್ ವಿಭಾಗ ಇದು. ಮಹಿಳೆಯರನ್ನ ಉಗ್ರರನ್ನಾಗಿ ಮಾಡೋದಕ್ಕೆ ಅಂತ ಈ ಹೆಸರಿಟ್ಕೊಂಡು ಮಾಡ್ತಾ ಇದ್ದಂತ ಸಂಘಟನೆ. ಈ ಶಾಹೀನ್ ಈಗ ಅರೆಸ್ಟ್ ಆಗಿದ್ದಾಳೆ. ಭಾರತದಲ್ಲಿ ಮಹಿಳೆಯರನ್ನ ಬಳಸಿಕೊಂಡು ಉಗ್ರ ಜಾಲ ಮತ್ತಷ್ಟು ವಿಸ್ತರಣೆ ಮಾಡಬೇಕು ಅಂತೇಳಿ ಇವರು ಸಂಚು ರೂಪಿಸಿದ್ರು. ಭಾರತದಲ್ಲಿ ಮಹಿಳಾ ಉಗ್ರ